ರುದ್ರ ಬಾರೋ, ನಿನ್ನ ಮಗಳ ಮದುವೆ ವಿಷಯ ಏನು ಮಾಡಿದೆ?
ಅಪ್ಪಾರ, ಇದೇ ತಿಂಗಳು 25ನೇ ತಾರೀಕು ರೀ, ಈ ಜೋಯಿಸರಹಳ್ಳಿ ಗ್ರಾಮದೊಳಗೆ ರೀ ಕುಮಾರೇಶ್ವರರ ಗುಡಿ ಮುಂದೆ ಮಾಡ್ಬೇಕಂತೇಳಿ ಊರಾನ ಹಿರಿಯರೆಲ್ಲ ಕುಡ್ಕೊಂಡು ನಿಶ್ಚಯ ಮಾಡ್ರಿ ಅಪ್ಪ.
ವರ ಯಾರು?
ಅಲ್ಲಪ್ಪ, ಹಾ, ವರ ಯಾರು ಅಂತಾನೆ ಗೊತ್ತಾಗಿಲ್ಲಲ್ಲ ನಮಗೆ. ಯಾವ ಊರಿನವನು?
ಅವರ ಅಪ್ಪರ ನಿಮಗೂ ಒಂದ್ಸಲ ಹಿಂದೆ ಕೇಳಿದ್ನಲ್ರಿ, ಬೆಂಗಳೂರಾಗ ನನ್ನ ತಂಗಿ ಮಗ ಅರವಿಂದ ಅಂತ ಅದಾನಂತೇಳ್ರಿ. ಹಾಂ, ಅವಂಗ ಕೊಡ್ಬೇಕಂತ ಮಾಡೀನಿ. ಯಾಕಂದ್ರೆ ಚಿಕ್ಕಂದಿಲಿಂದ ಇಬ್ಬರು ಕೂಡ್ ಬೆಳೆದಾರ್ರಿ, ಒಬ್ರನ್ನೊಬ್ರು ಅರ್ತ್ಕೊಂಡಾರ್ರಿ ಅಪ್ಪ. ಅಷ್ಟಾಗಲೂ ನಮ್ಮ ತಂಗಿ ಭಾಳ ಹೇಳ್ತಿದ್ಲು ರೀ, ಅಣ್ಣ ನಿನ್ನ ಮಗಳನ್ನ ನನ್ನ ಮಗ ಕೊಡು ಅಂಥೇಳಿ. ಅದಕ್ಕೆ ಕೊಡ್ಬೇಕಂತ ಮನಸ್ಸು ಮಾಡೈತ್ರಿ ಅಪ್ಪ.
ಬಹಳ ಒಳ್ಳೆ ಕೆಲಸ ಮಾಡಿದೆ ರುದ್ರ. ಕರುಳ ಸಂಬಂಧದ ಕೊಂಡಿಗಳು ಒಂದಕ್ಕೊಂದು ಬೆಸೆದು ನನ್ನವರು ತನ್ನವರು ಎನ್ನುವ ಭಾವನೆ ಹೆಚ್ಚಾಗತ್ತೆ.
ಹೌದಪ್ಪ,
ಮೇಲಾಗಿ ನಮ್ಮ ಮಗಳು ಏನಾದರೂ ಅಲ್ಪ ಸ್ವಲ್ಪ ತಪ್ಪು ಮಾಡಿದ್ರು ಅನುಸರಿಸಿಕೊಂಡು ಹೋಗ್ತಾರೆ.
ಹೌದು
ತಂಗಿ ಮಗ ಅಲ್ವೇ, ಒಂದೇ ಮನೆಯವರಿದ್ದ ಹಾಗೆ. ಭಾಳ ಒಳ್ಳೆ ಕೆಲಸ ಮಾಡಿದೆ ರುದ್ರ. ಇವತ್ತಿನ ದಿನಮಾನದಲ್ಲಿ ತಂಗಿ ಅಕ್ಕ ಅನ್ನುವ ಸಂಬಂಧಗಳೇ ಕಳಚಿ ಹೋಗ್ತಾ ಇವೆ. ಎಲ್ಲರೂ ನೌಕರಿ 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 ಅಂತ ನೌಕರಿ ಬೆನ್ನ ಹಿಂದೆ ಬೀಳ್ತಾ ಇದ್ದಾರೆ. ಒಂದೇ ರಕ್ತ ಸಂಬಂಧದಲ್ಲಿ ಹುಟ್ಟಿದಂಥ ಅಕ್ಕ ತಂಗಿಯರು ತಮ್ಮ ಮಕ್ಕಳನ್ನ ತಮ್ಮ ತಮ್ಮರಿಗೆ, ತಮ್ಮ ಅಣ್ತಮ್ಮರ ಮಕ್ಕಳಿಗೆ ಕೊಡೋದಕ್ಕೆ ಹಿಂಜರಿತಾ ಇದ್ದಾರೆ. ಅಂಥ ವಿಚಾರದಲ್ಲಿರುವಾಗ ನಿನ್ನಂತೂ ಈಗ ಒಳ್ಳೆ ಕೆಲಸ ಮಾಡಿದ್ಯಾ. ಅದಿರಲಿ, ವರೋಪಚಾರ ಏನು ಕೊಡ್ಬೇಕಂತ ಮಾಡಿದ್ಯಪ್ಪ ನೀನು?
ದಣ್ಯರ, ನಮ್ಮ ತಂಗಿ ಏನು ಹೇಳ್ಯಾಳ ಗೊತ್ತನ್ರಿ? ಅಣ್ಣ ಬಂಗಾರದಂಥ ಮಗಳೇ ಕೊಡಾಕತ್ತಿ, ಇನ್ನು ಬಂಗಾರ ಬ್ಯಾ ಯಾಕೆ ಬೇಕಣ್ಣ ಅಂತ ಕೇಳಿಲ್ಲ. ಆಕೆ ಹಂಗೆ ಹಂದಾಳದ ಮಾತ್ರಕ್ಕೆ ಸುಮ್ಮನೆ ಕಳ್ಸಕ್ಕಾಕತ್ತೇನ್ರಿ ನನ್ನ ಮಗಳ? ಯಾಕಂದ್ರೆ ನನ್ನ ಹಳ್ಯಾನು 4 ಮಂದಿ ಗೇರ್ ಪುಟ್ಟ ಗಡ್ಡೆ ನೋಡ್ರಿ. ಅದಕ್ಕೆ ನನ್ನ ಕೈಲಿ ಏನಾಕೈತೆ ಅದನ್ನ ಮಾಡಿಸಿ ಹಾಕ್ಬೇಕಂತ ಮಾಡೀನಿ. ನೋಡೋಣ್ರಿ ಆ ಸಮಯದಾಗ ಹೆಂಗೆ ಹೆಂಗೆ ಆಕೈತೆ ಹಂಗೆ ಮಾಡಿದ್ರತ್ರಿ.
ಹೌದಪ್ಪ, ನಿನ್ಗೇನು 10 ಮಕ್ಕಳಿಲ್ಲ, ಇರೋಳು ಒಬ್ಳೇ ಒಬ್ಳು ಮಗಳು. ಅವಳನ್ನು ತವ್ರ ಮನೆಯಿಂದ ಗಂಡನ ಮನೆ ಕಳಿಸ್ಬೇಕಾದ್ರೆ ಏನಾದರೂ ಬಂಗಾರದ ಒಂದು ಕಾಣಿಕೆ ಕೊಟ್ಟು ಕಳಿಸ್ಬೇಕು. ಅದು ನಿನ್ನ ಕೈಲಾಗ್ಲಿಲ್ಲ ಅಂತಂದರೆ ಆ ಜವಾಬ್ದಾರಿ ನಮಗಿರಲಿ. ನಾವೇ ಅವಳಿಗೊಂದು ಚಿನ್ನದ ಸರ ಕೊಡ್ತೀವಿ, ಅದನ್ನು ಅವಳ ಕೊರಳಿಗೆ ಹಾಕಿ ಗಂಡನ ಮನೆ ಕಳಿಸು. ಯಾಕ್ರಿ ನಾನು ಹೇಳಿ ಸರಿ ತಾನೇ?
ಮಹಾದೇವಿ, ನೀನು ತುಂಬ ಬುದ್ಧಿವಂತೆ ಕಣೆ. ಈ ವಿಚಾರ ನನ್ನ ತಲೆಗೆ ಹೊಳಿಲಿಲ್ಲ ನೋಡು. ರುದ್ರ ಇಷ್ಟು ವರ್ಷಗಳಿಂದ ನಮ್ಮ ಮನೆಯಲ್ಲಿ ಕೆಲಸ ಮಾಡ್ಕೊತ ಬಂದಿದ್ದಾನೆ.
ಹೌದು ರೀ.
ಅವನಿಗೆ ಇಂಥ ಸಹಾಯ ಮಾಡಬೇಕು ಅಂತ ನನ್ನ ತಲೆಗೆ ಸ್ವಲ್ಪ ಹೊಳಿಲಿಲ್ಲ. ರುದ್ರ ನೋಡಪ್ಪ, ನೀನು ನಿನ್ನ ಮಗಳು ಅಳಿಯನ ಬಗ್ಗೆ ಯಾವುದೇ ವಿಚಾರ ಮಾಡಬೇಡ. ಅವ್ರ ಮದುವೆಯಲ್ಲಿ ಮೈತುಂಬ ವಸ್ತ್ರ ಒಡವೆಯನ್ನು ಮಾಡಿಸಿ ಹಾಕೋ ಜವಾಬ್ದಾರಿ ನಮ್ಮದು.
ಬ್ಯಾಡ್ರಿ ಅಪ್ಪಾರ, ದುಡ್ಡು ಕೊಟ್ಟು ಮತ್ತಿಷ್ಟು ನನ್ನ ಮ್ಯಾಲೆ ಭಾರ ಹೊರ್ಸಕ್ಕೆ ಹೋಗ್ಬೇಡ್ರಿ. ದೇವ್ರು ನನ್ನ ರಟ್ಟೆಗೆ ಎಷ್ಟು ಶಕ್ತಿ ಕೊಟ್ಟಾನಲ್ರಿ, ಅಷ್ಟ್ರಾಗ ಮಾಡಿ ಮುಗಿಸ್ಬಿಡ್ತೇನೆ ರೀ ಅಪ್ಪ.
ರುದ್ರ ನೋಡಪ್ಪ, ಬಂಗಾರ ಕೊಡೋದಷ್ಟೇ ಅಲ್ಲ, ನೀನು ಸುತ್ತ 10 ಹಳ್ಳಿ ಜನರು ಮೆಚ್ಕೋಬೇಕು. ಆ ರೀತಿಯಾಗಿ ಧಾಮ್ ಧೂಮ್ ಅಂತ ಲಗ್ನ ಮಾಡಬೇಕು. ಅದಕ್ಕೆ ಎಷ್ಟೇ ಖರ್ಚಾಗಲಿ ನಾವು ಕೊಡ್ತೀವಂತ ನಿನಗಾಗಲೇ ಹೇಳಿದ್ದೀವಿ. ಅದನ್ನು ಯೋಚನೆ ಮಾಡಬೇಡ. ದುಡ್ಡನ್ನು ನಿನ್ನ ಅಕೌಂಟ್ಗೆ ನಾನು ಟ್ರಾನ್ಸ್ಫರ್ ಮಾಡ್ತೀನಿ.
ದಣರ, ಮತ್ತು ದುಡ್ಡು ಕೊಟ್ಟನಂತೇಳಿ ಮದುವೆಗೆ ಬರ್ದಂಗೆ ಇರಬೇಡ್ರಿ.
ಹಾಂ
ಮತ್ತೆ ಮತ್ತೆ ನೀವು ಮದುವೆಗೆ ಬರಲ್ಲ ಅಂದ್ರೆ ನಾನು ನಿಮ್ಮ ಮನೆ ಕಡೆ ಹೆಜ್ಜೆ ನೆಡಂಗಿಲ್ಲ ನೋಡ್ರಿ.
ನೋಡಪ್ಪ, ಅದು ನಿನ್ನ ಮಗಳ ಮದುವೆ ಅಲ್ಲ, ನನ್ನ ಮಗಳ ಮದುವೆ, ನಮ್ಮಿಬ್ಬರ ಮಗಳ ಮದುವೆ ಕಣ.
ಹಾಂ ಹೌದು.
ಆ ಮದುವೆಗೆ ನಾವು ಬರದೇ ಇರೋಕ್ಕಾಗತ್ತಾ? ಖಂಡಿತ ಬರ್ತೀವಿ. ನಾವು ಬರದೇ ಇದ್ದರೆ ಆ ಹಾನಗಲ್ ಕುಮಾರೇಶ ಮೆಚ್ಚುತ್ತಾನೇನೋ? ಹಾಂ, ಖಂಡಿತ ಬರ್ತೀವಿ.
ಭಾಳ ಖುಷಿ ಆತ್ರಿ ಅಪ್ಪಾರ, ನೀವು ಮದುವೆಗೆ ಬರ್ತೀರಂದ್ರಲ್ಲ, ಭಾಳ ಖುಷಿ ಆತ್ರಿ ಅಪ್ಪಾರ. ನಾನು ಬರ್ತೀನಿ ಅಪ್ಪಾರ. ಇನ್ನೊಂದು ವಿಷಯ ಕೇಳ್ಬೇಕಾಗಿತ್ತು ರೀ.
ಏನದು?
ನನ್ನ ಮಗಳ ಮದುವೆಗೆ ಚಿಕ್ಕ ದಂಡ್ಯಾರನ್ನು ಕರೆಸ್ಬೇಕಲ್ರಿ
ಅಯ್ಯೋ, ಅದಕ್ಕೇನಂತಪ್ಪ, ಇನ್ನೊಂದು 4 ದಿನ ಮದುವೆ ಇದೆ ಅನ್ನೋ ಹಾಗೇನೆ ಫೋನ್ ಮಾಡಿ ಅವನು ಕರೆಸ್ಕೊಂಡ್ರಾಯ್ತು.
ಏ ದಡ್ಡಿ, ಫೋನ್ ಯಾಕೆ ಮಾಡ್ತೀಯಾ?
ಯಾಕ್ರಿ,
ಹಾಂ, ಈಗ ಎಕ್ಸಾಮ್ ಮುಗೀತೆ ಒಂದು ಇನ್ನೊಂದು 4 ದಿವಸದಲ್ಲಿ ಅವನೇ ಬರ್ತಾನೆ.
ಯಾಕೇನಾಯ್ತು? ಹೌದಲ್ಲ, ನಾನು ಮರ್ತಿದ್ದೆ ರೀ.
ಡಿಸ್ಟರ್ಬ್ ಮಾಡಬೇಡ ಈಗ ಎಕ್ಸಾಮ್ ಸಮಯದಲ್ಲಿ. ಹಾಂ,
ಸರಿ
ಅಪ್ಪಾರ. ಈ ಹಾಳಾದ ತೆಲಿಗ್ರಿ ಚಿಕ್ಕ ದಣರಿ 4 ದಿವಸ ಬರ್ತಾರ ಅಂತ ತಿಳಿಯಲಿಲ್ಲ ನೋಡ್ರಿ. ಹ್ಞೂ, ಒಟ್ಟು ಸಮಯಕ್ಕೆ ಸರಿಯಾಗಿ ಬರ್ತಾರಲ್ರಿ. ಎಲ್ಲರೂ ಕುಡ್ಕೊಂಡು ನನ್ನ ಮಗಳ ಮದುವೆಗೆ ಬಂದ್ರೆ ಅದ ನನ್ನ ಪುಣ್ಯ ರೀ ಅಪ್ಪಾರ.
ಖಂಡಿತ ಬರ್ತೀವಿ ಕಣ, ಹೋಗಿ ಬರ.
ನಾ ಬರ್ತೀನಿ ರೀ ಅಪ್ಪ.
ಮಹಾದೇವಿ, ಮಗಳ ಲಗ್ನದಲ್ಲಿ ಮನಸ್ಸು ತುಂಬಿ ಓಡಾಡ್ತಾ ಇದ್ದಾನೆ.
ಹೇಳಿ. ಪಾಪ.
ಮಗಳ ಮದುವೆ ಮಾಡಬೇಕಂತ ಸಂತೋಷ ಸಾಗರದಲ್ಲಿ ತೇಲ್ತಾ ಇದ್ದಾನೆ.
ಹೌದ್ರಿ,
ಹಾಂ, ಮದುವೆ ಹೋಗುವಂಥ ತಯಾರ ನಾವೇ ಮಾಡ್ಕೊಳ್ಳೋಣ.
ಆಯ್ತು,
ಅವನ ಮಗಳಿಗೆ ಏನು ಬೇಕು ಅದೆಲ್ಲ ಒಡವೆನ ನೀನು ಮನೆಯಿಂದ ಎತ್ಕೊಡು. ಹಾಂ, ಸಾಕಷ್ಟಿದ್ದಾವಲ್ಲ ಒಳಗಡೆ.
ಸರಿ, ಖಂಡಿತ ಅದನ್ನೇ ಕೊಟ್ಟು ಕಳಿಸಿದ್ರಾಯ್ತು ಬಿಡಿ.
ಹಾಂ ಹಾಂ, ಆಯಿತು, ಹೋಗೋಣ.
ಅವಳು ನಮ್ಮ ಮಗಳು ತಾನೆ.
ಸರಿ ಸರಿ ಸರಿ, ಓಕೆ.
ಸರಿ.